ನಾಲ್ಕು ಲೋಕಸಭೆಗೆ ಸಂಬಂಧಪಟ್ಟಂತ ಒಂದು ಕ್ಲಸ್ಟರ್ ಮಾಡಿದಿರಿ, ಅದರ ಮುಖ್ಯಸ್ಥರು ಮತ್ತು ಇನ್ಚಾರ್ಜಸ್ ಏನು ಜಿಲ್ಲೆಯ ಇನ್ಚಾರ್ಜ್ಗಳೇನು ಮಾಡಿದಿರಿ ಅವರು ಅವರ ಸಭೆಯನ್ನ ಕರೆದಿದ್ದೀರಿ. ಮುಖ್ಯವಾಗಿ ಇವತ್ತು ಚರ್ಚೆ ಬಂದಂಥದ್ದು ರಾಮ ಮಂದಿರ ನಿರ್ಮಾಣ ಮಾಡುವಂಥ ಒಂದು ನೇತೃತ್ವವನ್ನು ನರೇಂದ್ರ ಮೋದಿಯವರು ತೆಗೆದುಕೊಂಡು ಏನು ಐನೂರು ವರ್ಷಗಳಿಗೂ ಮೇಲ್ಪಟ್ಟು ಏನು ಒಂದು ರೀತಿಯ ಗುಲಾಮಗಿರಿಯ ಸಂಕೇತ ಇತ್ತು, ಅದು ತೊಲಗೋಗಿ ರಾಮ ಮಂದಿರ ನಿರ್ಮಾಣ ಮಾಡೋ ಮುಖಾಂತರ ನಮ್ಮ ದೇಶಕ್ಕೆ ಒಂದು ಕೀರ್ತಿಯನ್ನ ಗೌರವವನ್ನ ತಂದುಕೊಟ್ಟಂತ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಅಭಿನಂದನೆ ಸಲ್ಲಿಸುವಂತ ನಿರ್ಣಯಕ್ಕೆ ಎಲ್ಲರೂ ಸರ್ವ ಒಮ್ಮತವಾಗಿ ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗುವ ಮುಖಾಂತರ ಎಲ್ಲರೂ ಕೂಡ ಸಹಮತ ವ್ಯಕ್ತ ಮಾಡಿದ್ದಾರೆ. ಯಾವ ಬಾಬರ್ ಒಬ್ಬ ಮತಾಂಧ ಸಂಸ್ಕೃತಿಯನ್ನ ಹಾಳು ಮಾಡಬೇಕಾದ್ರೆ ರಾಮವನ್ನ ಧ್ವಂಸ ಮಾಡಬೇಕು ಅಂತೇಳಿ ಅವನ ಮಂತ್ರಿಮಂಡಲದಲ್ಲಿ ತೀರ್ಮಾನವನ್ನ ಜಾರಿಗೆ ತಂದು ಇಡೀ ಹಿಂದೂಗಳಿಗೆ ಒಂದು ರೀತಿಯ ಅವಮಾನವನ್ನ ಮಾಡಿದ್ದ. ಅದರ ಸಂಕೇತವಾಗಿದ್ದಂತಹ ಡೂಮ್ಗಳು ಬಿದ್ದೋಗಿ ಈಗ ಭವ್ಯ ರಾಮ ಮಂದಿರ ನಿರ್ಮಾಣ ಆಗಿದೆ. ಇದರ ಪೂರ್ತಿ ಕ್ರೆಡಿಟ್ ಸನ್ಮಾನ್ಯ ನರೇಂದ್ರ ಮೋದಿಯವರಿಗೆ ಸೇರಬೇಕು, ಪೂರ್ತಿ ಕ್ರೆಡಿಟ್ ಪೂರ್ಣ ಮಟ್ಟದಲ್ಲಿ. ಯಾಕೆಂದ್ರೆ ಹಿಂದೆ ಸೋಮನಾಥ ದೇವಾಲಯ ನಿರ್ಮಾಣ ಮಾಡಿದಾಗ ರಾಷ್ಟ್ರಪತಿಗಳಿಗೆ ಒಂದು ನೆಹರು ಅವರು ಪತ್ರ ಬರೀತಾರೆ, ನೀವು ಆ ಕಾರ್ಯಕ್ರಮಕ್ಕೆ ಹೋಗಬಾರದು ಅಂತೇಳಿ. ಈಗ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ, ಪ್ರಧಾನಮಂತ್ರಿಗಳು ಉದ್ಘಾಟನೆ ಮಾಡಬಾರದು, ರಾಷ್ಟ್ರಪತಿಗಳು ಉದ್ಘಾಟನೆ ಮಾಡಬೇಕು. ಆಗ ರಾಷ್ಟ್ರಪತಿಗಳು ಹೋಗ್ಬಾರ್ದು ಅಂದವರು ಈಗ ಹೆಂಗೆ ರಾಷ್ಟ್ರಪತಿಗಳಿಗೆ ಆಹ್ವಾನ ಕೊಡಬೇಕು ಅಂತ ಏನು ದ್ವಂದ್ವ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಅಫಿಡವಿಟ್ ಕೂಡ ಹಾಕಿದ್ದಾರೆ, ರಾಮ ಒಬ್ಬ ಕಾಲ್ಪನಿಕ ವ್ಯಕ್ತಿ ಅಂತ. ಇದೇ ಸಿದ್ದರಾಮಯ್ಯನವರು ಹಿಂದೆ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಇದು ಡಿಸ್ಪ್ಯೂಟೆಡ್ ಲ್ಯಾಂಡ್, ಇದು ಇಲ್ಲಿ ರಾಮ ಮಂದಿರಕ್ಕೆ ನನ್ನ ಒಪ್ಪಿಗೆ ಇಲ್ಲ, ಆದರೆ ಸುಪ್ರೀಂ ಕೋರ್ಟಿನ ಪಂಚಪೀಠ ಇದು ರಾಮ ಮಂದಿರ ಅಂತ ಡಿಕ್ಲೇರ್ ಮಾಡಿದೆ, ಆದರೂ ಕೂಡ ನನ್ನ ಲೆಕ್ಕದಲ್ಲಿ ಇದು ಡಿಸ್ಪ್ಯೂಟೆಡ್ ಲ್ಯಾಂಡ್ ಅಂತ ಹೇಳಿದ್ದಾರೆ. ಈಗ ನೋಡಿದ್ರೆ ಜೈ ಶ್ರೀರಾಮ್ ಅಂತಾರೆ, ನಮ್ಗಿಂತ ಜೋರಾಗಿ ಜೈ ಶ್ರೀರಾಮ್ ಅಂತ ಕೂಗ್ತಾರೆ. ಮತ್ತೆ ನನ್ನ ಹೆಸರಲ್ಲೇ ರಾಮ ಇದ್ದಾರೆ ಅಂತಾರೆ. ಇನ್ನೊಬ್ಬರು ಬಹಳ ಮುಂದೆ ಹೋಗಿ ನಾನು ಶಿವನ ಕುಮಾರ ಅಂತ ಹೇಳ್ತಾರೆ. ಸ್ವಾಮಿ, ಹೃದಯದಲ್ಲಿ ಟಿಪ್ಪುನ ಇಟ್ಕೊಂಡು, ಹೃದಯದಲ್ಲಿ ಟಿಪ್ಪು ಸುಲ್ತಾನ್ ಇಟ್ಕೊಂಡು ಬಾಯಲ್ಲಿ ರಾಮ ಅಂದ್ರೆ ಏನು ಉಪಯೋಗ ಆಗಲ್ಲ. ಹೃದಯ ಇಂಪಾರ್ಟೆಂಟ್. ನಿಮ್ ಹೃದಯದಲ್ಲಿ ಅದಿಲ್ಲ, ನಿಮ್ ಹೃದಯದಲ್ಲಿ ರಾಮ ಇಲ್ಲ, ಬರೀ ಟಿಪ್ಪು ತುಂಬಿದ್ದಾನೆ. ಅದರಿಂದ ನಿಮ್ಮ ಈ ವಿರೋಧಿ ನೀತಿ ಏನಿದೆ, ಅದು ಈ ಕೆಲಸದಲ್ಲಿ ವರ್ಕೌಟ್ ಆಗಲ್ಲ. ಈ ಒಂದು ರಾಮ ಮಂದಿರ ನಿರ್ಮಾಣ ಮಾಡಿದ್ದ ಪೂರ್ತಿ ಕ್ರೆಡಿಟ್ ಈ ದೇಶದಲ್ಲಿ ಯಾರಿಗೂ ಸಲ್ಲಬೇಕು ಅಂದ್ರೆ ಅದು ಮೊದಲನೇದಾಗಿ ನರೇಂದ್ರ ಮೋದಿಯವರಿಗೆ ಮತ್ತು ಎಲ್ಲ ನಮ್ಮ ಕರಸೇವಕರು, ಯಾರ್ಯಾರು ಕರಸೇವಕರು ಹೋಗಿದ್ರು, ಸುಮಾರು ಏಳು ಲಕ್ಷ ಜನ ಕರಸೇವಕರು ಹೋಗಿದ್ರು, ಅವರಿಗೆ ಸಲ್ಲಿಸಬೇಕು. ಮತ್ತು ಕೋರ್ಟಲ್ಲಿ ನಮ್ಮ ಪರವಾಗಿ ಆ ಚಪ್ಪಲಿ ಧರಿಸದೆ ವಾದ ಮಾಡಿದ್ರಲ್ಲ ನಮ್ಮ ಪರಾಶಿವನ್ ಪರಶರಣ್ ಸಾರಿ ಪರಶರಣ್ ಅವ್ರ ಬಗ್ಗೆ ನಾನು ಆರ್ಟಿಕಲ್ ಓದ್ತಾ ಇದ್ದೆ ನಾನು.
ಪರಾಶರನ್.
ಅವರು ಒಂದು ನಯ ಪೈಸೆ ದುಡ್ಡು ತಗೊಂಡಿಲ್ಲ, ಕಾಲಿಗೆ ಚಪ್ಪಲಿ ಹಾಕದೆ ವಾದ ಮಾಡಿದ್ರು. ಅವ್ರಿಗೆ ಈ ಎಲ್ಲ ಕ್ರೆಡಿಟ್ ಸಲ್ಲಬೇಕು. ಇದನ್ನ ಏನೋ ಜೈ ಶ್ರೀರಾಮ್ ಅಂದ ತಕ್ಷಣ ನಿಮ್ಗೇನು ಬರಲ್ಲ, ಅದನ್ನ ಕಾಂಗ್ರೆಸ್ ಅವರು ಅರ್ಥ ಮಾಡ್ಕೋಬೇಕು. ಎರಡನೇದಾಗಿ ನಮ್ಮ ನಿಲುವಳಿಗಳು ಇವತ್ತು ಕಾಂಗ್ರೆಸ್ಸಿನ ಜನವಿರೋಧಿ ನೀತಿ, ಅದರ ಬಗ್ಗೆ ಬಸವರಾಜ ಬೊಮ್ಮಾಯಿ ಅವರು ಕೂಡ ನಿಲುವಳಿಯನ್ನ ಮನ್ನಣೆ ಮಾಡ್ತಾ ಇದ್ದಾರೆ. ಎಂಟು ತಿಂಗಳಾಯಿತು, ಒಂದೇ ಒಂದು ಕಾಮಗಾರಿನೂ ಎಲ್ಲೂ ಕೂಡ ಪ್ರಾರಂಭ ಆಗಿಲ್ಲ. ಹಿಂದೆ ನಡೀತಾ ಇದ್ದಂಥ ಎಲ್ಲ ಕಾಮಗಾರಿಗಳು, ನೀರಾವರಿ ಯೋಜನೆಗಳು, ಬಡವರಿಗೆ ಏನೇನು ಸ್ಕಾಲರ್ಶಿಪ್ಸ್ ಇರ್ಬೋದು, ಅವ್ರಿಗೆ ಬೆಂಗಳೂರಲ್ಲಿ ನಾವು ಆಟೋ ರಿಕ್ಷಾ ಕೊಡ್ತಾ ಇದ್ರಿ, ಟೈಲರಿಂಗ್ ಮಿಷಿನ್ ಕೊಡ್ತಾ ಇದ್ರಿ, ಲ್ಯಾಪ್ಟಾಪ್ ಕೊಡ್ತಾ ಇದ್ರಿ. ಈಗ ಲ್ಯಾಪು ಇಲ್ಲ, ಟಾಪು ಇಲ್ಲ. ಬರೀ ಕಾಂಗ್ರೆಸ್ ಅವ್ರಿಗೆ ಟಾಪ್ಗೆ ಮನಿ ಸರ್ಕ್ಯುಲೇಟ್ ಮಾಡ್ಕೊಳಕ್ಕೆ ಉಪಯೋಗವನ್ನ ಬೆಂಗಳೂರಲ್ಲಿ ಮಾಡ್ಕೊಂತ ಇದ್ದಾರೆ ಅಷ್ಟೇ. ಅದರಿಂದ ಇದರ ವಿರುದ್ಧವಾದಂತ ಒಂದು ನಿಲುವಳಿಯನ್ನ ಮಂಡನೆ ಮಾಡ್ತೀರಿ. ಅದೇ ರೀತಿ ನಮ್ಮ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸರ್ಕಾರ ಏನು ಬಾಯ್ ಬಡ್ಕಂತಾರೆ ಇವರು ಕಾಂಗ್ರೆಸ್ ಅವರು, ಕೇಂದ್ರ ಸರ್ಕಾರದ ಅನ್ಯಾಯ ಅಂತ ಹೇಳಿ ಅದರ ಬಗ್ಗೆ ನಿಲುವಳಿಯನ್ನ ಮಂಡನೆ ಮಾಡಿದ್ದಾರೆ. ಅದು ಕೂಡ ಅನುಮೋದನೆ ಮಾಡಿದ್ದೀರಿ, ನಾವೆಲ್ಲರೂ ಕೂಡ ಅನುಮೋದನೆ ಮಾಡಿದಿರಿ. ಕಳೆದ ಐವತ್ತು ವರ್ಷದಲ್ಲಿ ಕಳೆದ ಐವತ್ತು ವರ್ಷದಲ್ಲಿ ಕಾಂಗ್ರೆಸ್ ಅವರು ಇಡೀ ದೇಶದಲ್ಲಿ ರೈಲ್ವೆ ಲೈನ್ ಎಷ್ಟು ಹಾಕಿದ್ರು, ಎಷ್ಟು ಕಿಲೋಮೀಟರ್ ಹಾಕಿದ್ರು? ಮೂವತ್ನಾಲ್ಕು ಸಾವಿರ ಏನೋ ಅಲ್ಲ, ಹಾ ಮೂವತ್ಮೂರು ಸಾವಿರ ಎಲೆಕ್ಟ್ರಿಫಿಕೇಶನ್.
ಮೂವತ್ಮೂರು ಸಾವಿರ ಎಲೆಕ್ಟ್ರಿಫಿಕೇಶನ್ ಸರ್.
ಹತ್ತು ವರ್ಷದಲ್ಲಿ ಮೂವತ್ನಾಲ್ಕು ಸಾವಿರ ಎಲೆಕ್ಟ್ರಿಫಿಕೇಶನ್ ಮಾಡ್ತಾರೆ ನರೇಂದ್ರ ಮೋದಿಯವರು. ಇದು ಒಂದೇ ಒಂದು ಸೆಕ್ಟರ್ ಅಲ್ಲಿ ನಾನು ಹೇಳ್ತಾ ಇರೋದು. ಇನ್ನು ಪಿ ಡಬ್ಲ್ಯೂ ಡಿ ತಗೊಂಡ್ರೆ ಅದು ಬಿಡಿ, ಒಳ್ಳೆ ಬುಲೆಟ್ ಟ್ರೈನ್ ತರ ಹೋಗ್ತಾ ಇದೆ ಪಿ ಡಬ್ಲ್ಯೂ ಹೈಯೆಸ್ಟ್ ಮನಿ. ಇವ್ರು ಐವತ್ತೆರಡು ಕೊಟ್ಟದ್ದು ಹತ್ತೇ ವರ್ಷದಲ್ಲಿ ನಮ್ಮ ಗಡ್ಕರಿಯವರು ಹಣ ಕೊಟ್ಟಿದ್ದಾರೆ. ಮತ್ತೆ ಬರ ಪರಿಹಾರದಲ್ಲೂ ಅಷ್ಟೇ, ಮನಮೋಹನ್ ಸಿಂಗ್ ಅವರು ಏನ್ ಕೊಟ್ಟಿದ್ದಾರೆ ಮೂರ್ ಸಾವಿರ ಕೋಟಿ, ನನ್ನ ಹತ್ರನೇ ದಾಖಲೆ ದಾಖಲೆ ಮೂರ್ ಸಾವಿರದ ಮುನ್ನೂರ ಎಂಬತ್ತು ಕೋಟಿ ಏನೋ ಅದು. ನಮ್ದು ಹನ್ನೊಂದು ಸಾವಿರದ ಇನ್ನೂರ ಎಂಬತ್ತು ಕೋಟಿ ಹತ್ತು ವರ್ಷದಲ್ಲಿ, ಒಂಬತ್ತು ವರ್ಷದಲ್ಲಿ. ಅಂದ್ರೆ ಯಾವುದ್ರಲ್ಲೂ ಕರ್ನಾಟಕಕ್ಕೆ ಅನ್ಯಾಯ ಮಾಡಿಲ್ಲ. ಅದೆಲ್ಲ ದಾಖಲೆಗಳನ್ನ ಕೊಟ್ಟಿದ್ದೀವಿ, ಇವತ್ತು ಪ್ರೆಸೆಂಟ್ ಮಾಡಿದ್ದಾರೆ ಸನ್ಮಾನ್ಯ ನಮ್ಮ ಜೋಶಿಯವರು, ನಮ್ಮ ಕೇಂದ್ರದ ಸಚಿವರು.
ಮತ್ತೆ ಮುಂದೆ ಮಧ್ಯಾಹ್ನ ಆದ್ಮೇಲೆ ಸಂಜೆ ನಮ್ಮ ಲೋಕಸಭೆಗೆ ಸಂಬಂಧಪಟ್ಟಂತ ಕಾರ್ಯಯೋಜನೆಗಳನ್ನು, ಚುನಾವಣೆಯ ಕಾರ್ಯಯೋಜನೆಗಳನ್ನ ಯಾವ ರೀತಿ ಮಾಡಬೇಕು, ಈ ಕ್ಲಸ್ಟರ್ ಏನ್ ಮಾಡಿದಿರಿ, ಅಲ್ಲಿ ಕಾರ್ಯ ಪ್ರಾರಂಭ ಆಗುವಂಥದ್ದು ಮಾಡಿದಿರಿ. ನಾವು ಕೂಡ ವಿಧಾನಸಭೆಯ ಅಧಿವೇಶನಕ್ಕೆ ಮುಂಚೆ ನಾವು ಕೂಡ ಈಗಾಗಲೇ ಬರದ ಬಗ್ಗೆ ಒಂದು ಹೋರಾಟವನ್ನ ಮಾಡಿದಿರಿ. ಮತ್ತೇನೂ ಕೂಡ ನಾನು ಇಪ್ಪತ್ತ ಒಂಬತ್ತನೇ ತಾರೀಕಿಂದ ನಾನು ಇದು ರಾಜ್ಯ ಸರ್ಕಾರ ಮಾಡಿರೋ ದ್ರೋಹದ ಬಗ್ಗೆ, ರೈತರಿಗೆ ದ್ರೋಹ ಮಾಡಿರೋದು, ಮುಲ್ಲಾಗಳಿಗೆ ಹತ್ತು ಸಾವಿರ, ರೈತರಿಗೆ ನೂರ ಐದು ಕೋಟಿ, ಮುಲ್ಲಾಗಳಿಗೆ ಹತ್ತು ಸಾವಿರ, ಹತ್ತು ಸಾವಿರದ ಒಂದೇ ಏನೋ ಇರ್ಬೇಕು ಅಲ್ಲ, ಹತ್ತು ಸಾವಿರ ಕೋಟಿ ಮುಲ್ಲಾಗಳಿಗೆ, ರೈತರಿಗೆ ನೂರ ಐದು ಕೋಟಿ. ಎಲ್ಲಿ ಲೆಕ್ಕ ಹಾಕೊಳ್ಳಿ, ಅದರಲ್ಲಿ ಒಂದ್ ಪರ್ಸೆಂಟು ಇಲ್ಲ. ಇದು ರೈತರ ಬಗ್ಗೆ ಈ ಸರ್ಕಾರಕ್ಕೆ ಇರುವಂತ ಕಾಳಜಿ. ಓಕೆ ಓಕೆ ಎಲ್ಲರೂ ಧನ್ಯವಾದ. ಇದು ನಡೀತಾ ಇರುವಂತದ್ದು. ನಾನು ಸೋಮಶೇಖರ್ ಅವರು ನನ್ನ ಹತ್ರ ಕಳೆದ ಒಂದು ವಾರದಿಂದನೂ ಮಾತಾಡಿದ್ರು, ನಾನು ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗಲ್ಲ ಅಂತ ಮಾತಾ ನನ್ನ ಹತ್ರನೇ ಅವರೇ ಫೋನ್ ಮಾಡಿದ್, ನಾನಲ್ಲ, ಅವರೇ ಫೋನ್ ಮಾಡಿ ನನ್ನ ಹತ್ರ ಮಾತಾಡಿದ್ದಾರೆ. ನಾನು ಆನ್ the record ಹೇಳ್ತಾ ಇದ್ದೀನಿ. ಅವರೇ ನನ್ಗೆ ವಾರದಿಂದ ಫೋನ್ ಮಾಡಿದ್ರು, ನಾನು ಯಾವುದೇ ಕಾರಣಕ್ಕೂ ಪಾರ್ಟಿ ಬಿಡಲ್ಲ, ಆದರೆ ನನ್ನ ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಿಂದ ಕೆಲವು ಸರಿ ಹೋಗ್ಬೇಕಾಗುತ್ತೆ, ಅದಕ್ಕೇನು ತಾವು ಬೇಜಾರು ತಿಳ್ಕೊಬಾರ್ದು ಅಂತ ಹೇಳಿದ್ದಾರೆ. ಸೊ ನನಗೆ ಇರೋ ಮಾಹಿತಿ ಪ್ರಕಾರ ಅವರೇನು ಯಾವುದೇ ಕಾರಣಕ್ಕೂ ಹೋಗುವಂತ ಇದಿಲ್ಲ, ಇದು ಪಕ್ಕ.
ಸರ್, ನೀವು ಹೇಳ್ತಾನೆ ಇದ್ದೀರಾ, ಸೋಮಶೇಖರ್ ಅವ್ರು ಮಾಡ್ತಾನೆ ಇದ್ದೀರಾ.
ಅಲ್ಲ, ಈಗ ಹೋಗ್ಬ ಅಲ್ಲ, ಈಗ
ಯಾಕಂದ್ರೆ ಒಂದು ಒಂದು ನೋಟಿಸ್ ಸಹ ನೀವು ಇಲ್ಲಿವರೆಗೂ ಸೋಮಶೇಖರ್ ಅವ್ರಿಗೆ ಕೊಟ್ಟಿಲ್ಲ.
ನೋಡ್ರಿ, ಅವ್ರು ಯಾವುದು ಪಾರ್ಟಿ ವಿರುದ್ಧವಾಗಿ ಏನು ಮಾತಾಡಿಲ್ಲ.